ನೋಡ್ರಿ, ಇಲ್ಲಿ ರಿಚಾ ಅವರ ಖರ್ಚು ಮತ್ತು ಉಳಿತಾಯದ ಅನುಪಾತ ಟೂ ಇಷ್ಟು ಒನ್ ಆಗಿದೆ. ಅವರ ಆದಾಯ ಮತ್ತು ಖರ್ಚು ಕ್ರಮವಾಗಿ ಇಪ್ಪತ್ತು ಪರ್ಸೆಂಟ್ ಮತ್ತು ಹದಿನೈದು ಪರ್ಸೆಂಟ್ ಜಾಸ್ತಿ ಆಗೈತಿ. ಅವರ ಉಳಿತಾಯದ ಎಷ್ಟು ಶೇಕಡ ಹೆಚ್ಚಳವನ್ನು ಕಂಡುಹಿಡಿಯಿರಿ ಅಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, ಎಕ್ಸ್ಪೆಂಡಿಚರ್ ಮತ್ತು ಸೇವಿಂಗ್ಸ್ ರೇಷಿಯೋ ಕೊಟ್ಟಾರೆ ಎಷ್ಟು? ಟೂ ಇಷ್ಟು ಒನ್. ಇವೆರಡು ಕೂಡಿಸಿದ್ವಿ ಅಂದ್ರೆ ಇನ್ಕಮ್ ಆಕತಿ ಮೂರು. ಇವು ಒಂದು ಒಂದು ಜೀರೋ ಏಟ್ ಒನ್ ಒನ್ ಅಷ್ಟಕ್ಕೂ ಇನ್ಕಮ್ ಎಷ್ಟು ಜಾಸ್ತಿ ಆಗತ್ತೆ ರೀ? ಪ್ಲಸ್ ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಆಗತಿ. ಎಕ್ಸ್ಪೆಂಡಿಚರ್ ಹದಿನೈದು ಪರ್ಸೆಂಟ್ ಜಾಸ್ತಿ ಆಗತಿ. ಎಷ್ಟು ಜಾಸ್ತಿ ಆಗತ್ತೆ ರೀ ಟೋಟಲ್? ಇಪ್ಪತ್ತು ಪರ್ಸೆಂಟ್ ಅಂದ್ರೆ ಮೂವತ್ತಕ್ಕೆ ಇಪ್ಪತ್ತೆಂಟು ಮೂವತ್ತು ಡಿವೈಡ್ ಬೈ ನೂರು ಅಂದ್ರೆ ಎಷ್ಟು? ಆರು ಜಾಸ್ತಿ ಆಗೈತಿ. ಪ್ಲಸ್ ಆರು ಮಾಡ್ಬೇಕು. ಇಲ್ಲಿ ಮೂವತ್ತಾರು ಜಾಸ್ತಿ ಆಗೈತಿ. ಅದೇ ಎಕ್ಸ್ಪೆಂಡಿಚರ್ ಹದಿನೈದು ಪರ್ಸೆಂಟ್ ಜಾಸ್ತಿ ಆಗೈತಿ. ಇಪ್ಪತ್ತೈದು ಐದು ಮೂರ್ಲಿ ಅದು ಮೂರು ಜಾಸ್ತಿ ಆಗೈತಿ, ಇಪ್ಪತ್ತ್ಮೂರು ಆಗೈತಿ. ಮೂವತ್ತಾರು ಮೈನಸ್ ಇಪ್ಪತ್ತ್ಮೂರು ಮಾಡಿದ್ರೆ ಎಷ್ಟು ಆಗತ್ತೆ ಇಲ್ಲಿ? ಹದಿಮೂರು ಆಗೈತಿ. ಹತ್ತರಿಂದ ಎಷ್ಟು ಜಾಸ್ತಿ ಐತ್ರಿ? ಮೂರು ಜಾಸ್ತಿ ಆಯ್ತು. ಮೂರು ಅಪಾನ್ ಹತ್ತು ಇಂಟು ನೂರು, ಜೀರೋ ಜೀರೋ ಮೂವತ್ತು ಪರ್ಸೆಂಟ್ ಸೇವಿಂಗ್ಸ್ ಜಾಸ್ತಿ ಆಗೈತಿ ಇವ್ರದ್ದು. ನೋಡಿರಿ, ನಮ್ಮ channel subscribe ಇರ್ಲಿಕ್ಕಂತ subscribe ಮಾಡಿರಿ ಮತ್ತು ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೋಡಿರಿ, ಏಳು ಸಾವಿರದ ಏಳ್ನೂರ ಎಂಬತ್ತಾರನ್ನು A, B ಮತ್ತು ಸಿಗಳಲ್ಲಿ ಹಂಚಬೇಕು. ಎ ಮತ್ತು ಬಿಗಳ ಮೊತ್ತದ ಅನುಪಾತ ಮೂರಿಷ್ಟು ನಾಲ್ಕು ಮತ್ತು ಬಿ ಮತ್ತು ಸಿಗಳ ಅನುಪಾತ ಮೊತ್ತ ಹನ್ನೆರಡು ಇಷ್ಟು ಹದಿಮೂರು ಆಗೈತಿ. ಬಿಗೆ ಲಭಿ ಲಭಿಸಿದ ಹಣದ ಮೊತ್ತ ಎಷ್ಟು ಅಂತ ಕೊಟ್ಟರೆ ಇಲ್ಲಿ ಟೋಟಲ್ ಎಷ್ಟೈತ್ರಿ ಇಲ್ಲಿ ಮೊತ್ತ ಏಳು ಸಾವಿರದ ಏಳ್ನೂರ ಎಂಬತ್ತಾರು ಐತಿ. ಇಲ್ಲಿ ಎ ಟು ಬಿ ಎಷ್ಟೈತ್ರಿ ಇಲ್ಲಿ? ತ್ರೀ ಇಷ್ಟು ಫೋರ್ ಐತಿ. ಇಲ್ಲಿ ಸಿ ಬಿ ಟು ಸಿ ಎಷ್ಟೈತ್ರಿ? ಹನ್ನೆರಡು ಹದಿಮೂರು ಐತಿ. ಇಲ್ಲಿ ಖಾಲಿ ಇದ್ದ ಪ್ಲೇಸ್ ಮಗ್ಲ ನಂಬರ್ ಯಾವ್ದೈತ್ರಿ ಇಲ್ಲಿ? ನಾಲ್ಕು ಐತಿ, ಅದನ್ನ ನಾಲ್ಕು ಬರ್ಕೋಬೇಕು. ಇಲ್ಲಿ ಖಾಲಿ ಇದ್ದ ಪ್ಲೇಸ್ಗೆ ಎಷ್ಟು ನಂಬರ್ ಯಾವ್ದೈತ್ರಿ? ಹನ್ನೆರಡು ಐತಿ, ಹನ್ನೆರಡು ಬರ್ಕೋಬೇಕು. ನಾಲ್ಕು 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 ಮೂರ್ಲೆ ಹನ್ನೆರಡು, ಮೂರು ಮೂರ್ಲೆ ಒಂಬತ್ತು, ಹನ್ನೆರಡು ಹದಿಮೂರು ಆಕತಿ. ಒಂಬತ್ತು ಪ್ಲಸ್ ಹನ್ನೆರಡು ಪ್ಲಸ್ ಹದಿಮೂರು ಎಷ್ಟು ಆಗತ್ತೆ ಇಲ್ಲಿ? ಮೂವತ್ತ್ನಾಲ್ಕು ಆಕತಿ. ಟೋಟಲ್ ಅಮೌಂಟ್ ಎಷ್ಟು ಕೊಟ್ಟರೆ ಇಲ್ಲಿ? ಏಳು ಸಾವಿರದ ಏಳ್ನೂರ ಎಂಬತ್ತಾರು ಆಗತಿ. ಒಂದರ ವ್ಯಾಲ್ಯೂ ಎಷ್ಟು ಆಗತ್ತೆ ಇಲ್ಲಿ? ಎರಡುನೂರ ಇಪ್ಪತ್ತೊಂಬತ್ತು ಆಗತಿ. ನಮಗೆ ಎದ್ರ ಕೇಳ್ಯಾರ? ಬಿ ಮೊತ್ತ ಕೇಳ್ಯಾರ. ಬಿ ಮೊತ್ತ ಎಷ್ಟಾಗತ್ರಿ ಇಲ್ಲಿ? ಬಿದ ಹನ್ನೆರಡು ಐತಿ. ಹನ್ನೆರಡು ಇಂಟು ಎರಡುನೂರ ಇಪ್ಪತ್ತೊಂಬತ್ತು ಎಷ್ಟು? ಎರಡು ಸಾವಿರದ ಏಳ್ನೂರ ನಲ್ವತ್ತೆಂಟು ಬರೈತಿ. ನೋಡಿರಿ, ರೇಷಿಯೋ ಕಂಡು ಹಿಡಿಯೋದು ಇನ್ನೊಂದು method A to B B to C ಆಕತಿ. ಎ ಟು ಬಿ ಎಷ್ಟು ಐತ್ರಿ? Three is to four. B to C ಹನ್ನೆರಡು ಇಷ್ಟು ಹದಿಮೂರು ಐತಿ. ಈಗ ಸ್ಟೇಟ್ ಮಾಡಿ ಪ್ಲೇಸ್ ಮಾಡಬೇಕು. ಮೂವತ್ತಾರು ಈ ಕ್ರಾಸ್ ನಾಲ್ಕಲೆ ನಲ್ವತ್ತೆಂಟು ನಾಲ್ಕು ಮತ್ತು ಈ ಟೈಪು ಐವತ್ತೆರಡು ಆಕತಿ. ನಾಲ್ಕು ಒಂಬತ್ತಲೆ ಮೂವತ್ತಾರು, ನಾಲ್ಕು ಒಂದೇ ನಾಲ್ಕು ಎರಡಲೆ, ನಾಲ್ಕು ಒಂದೇ ನಾಲ್ಕು ಮೂರ್ಲೆ, ಅಂದ್ರೆ ರೇಷಿಯೋ ಸೇಮ್ ಬಂತು ಇಲ್ಲಿ. ನೋಡಿ, ಇಲ್ಲಿ ಕಾಫಿ ಮತ್ತು ಟೀ ಬೆಲೆಗಳ ಅನುಪಾತ ಮೂರು ಇಷ್ಟು ನಾಲ್ಕು ಐತಿ ಮತ್ತು ಒಂದು ಕುಟುಂಬದ ಅವುಗಳ ಬಳಕೆಯ ಪ್ರಮಾಣದ ಅನುಪಾತ ನಾಲ್ಕು ಇಷ್ಟು ಏಳು ಆಗೈತಿ. ಕಾಫಿ ಮತ್ತು ಟೀದ ಮೇಲಿನ ಖರ್ಚಿನ ಅನುಪಾತ ಕಂಡುಹಿಡ್ರಿ ಅಂತ ಕೇಳ್ಯಾರ ಇಲ್ಲಿ. ನೋಡ್ರಿ, ಬೆಲೆ ಎಷ್ಟೈತ್ರಿ ಇಲ್ಲಿ? ಕಾಫಿ ರೇಷಿಯೋ ಟೀ ಮೂರು ಅನುಪಾತ ನಾಲ್ಕು ಐತಿ. ಬಳಕೆ ಎಷ್ಟೈತ್ರಿ?
ನಾಲ್ಕು ಅನುಪಾತ ಏಳು ಆಕತಿ. ಖರ್ಚು ಎಷ್ಟು ಬರ್ತರಿ ಇಲ್ಲಿ? ನಾಲ್ಕು ನಾಲ್ಕು ಕ್ಯಾನ್ಸಲ್ ಆಗಿ ಮೂರು ಅನುಪಾತ ಏಳು ಬರ್ತೈತಿ. ನೋಡಿ, ಎರಡು ತ್ರಿಕೋನಗಳ ವಿಸ್ತೀರ್ಣಗಳ ಅನುಪಾತ ಫೋರ್ ಇಷ್ಟು ತ್ರೀ ಮತ್ತು ಅವುಗಳ ಎತ್ತರಗಳ ಅನುಪಾತ ಆರು ಇಷ್ಟು ಐದು ಐತಿ. ಅವುಗಳ ಪಾದಗಳ ಅನುಪಾತ ಕಂಡಿರಿ ಅಂತ ಕೊಟ್ಟಾರೆ. ಇಲ್ಲಿ ಏರಿಯಾ ಫಾರ್ಮುಲಾ ನೋಡ್ರಿ, one by two base into height ಆಕತಿ. A one upon A two area is equal to one by one by two into B one into H one, one by two B two into H two ಐತಿ. ಒಂದನೇದು ಎಷ್ಟೈತಿ ರೇಷಿಯೋ? ನಾಲ್ಕು ಐತಿ. ಎರಡನೇ ಏರಿಯಾ ರೇಷಿಯೋ ಮೂರು ಐತಿ. One by two one by two cancel ಮಾಡೋಣ. ಒಂದನೇದರ ಹೈಟ್ ಎಷ್ಟೈತ್ರಿ ಇಲ್ಲಿ? ಆರು ಐತಿ. ಎರಡನೇದರ ಹೈಟ್ ಐದು ಐತಿ. ಎರಡು ಎರಡಲೆ ಎರಡು ಮೂರ್ಲೆ. B one upon B two ಎಷ್ಟು ಆಗತ್ರಿ ಇಲ್ಲಿ? ಹತ್ತು ಅಪಾನ್ ಒಂಬತ್ತು ಆಗೈತಿ. ಒಂದು ನಿರ್ದಿಷ್ಟ ಮೊತ್ತವನ್ನು A, B ಮತ್ತು ಸಿಗಳಲ್ಲಿ ಎರಡು ಅನುಪಾತ ಐದು ಅನುಪಾತ ಏಳು ಅನುಪಾತದಲ್ಲಿ ವಿಭಜಿಸಬೇಕಾಗಿದೆ. ಆದರೆ ತಪ್ಪಾಗಿ ಐದು ಅನುಪಾತ ಎರಡು ಅನುಪಾತ ಏಳು ಅನುಪಾತದಲ್ಲಿ ವಿಭಜಿಸಲಾಗಿದೆ. ಇದರಿಂದ ಬಿಗೆ ನೂರೈವತ್ತು ರೂಪಾಯಿ ನಷ್ಟ ಆಕತಿ. ಮೊತ್ತ ಟೋಟಲ್ ಎಷ್ಟೈತೆ ಅಂತ ಕೇಳ್ಯಾರ ಇಲ್ಲಿ. ಎ ಬಿ ಸಿ ವಿಭಜನೆ ಮಾಡಿದ್ದು ಎಷ್ಟೈತ್ರಿ ಇಲ್ಲಿ? ಎರಡು ಅನುಪಾತ ಐದು ಅನುಪಾತ ಏಳು ಐತಿ. ತಪ್ಪಾಗಿ ಮಾಡಿದ್ದು ಎಷ್ಟೈತ್ರಿ? ಐದು ಅನುಪಾತ ಎರಡು ಅನುಪಾತ ಏಳು ಐತಿ. ಬಿಗೆ ನೂರೈವತ್ತು ರೂಪಾಯಿ ಲಾಸ್ ಆಗೈತಿ ಇಲ್ಲಿ. ಅಂದ್ರೆ ಎಷ್ಟು ಕಮ್ಮಿ ಆಗೈತ್ರಿ ಇಲ್ಲಿ? ಮೂರು ಕಮ್ಮಿ ಆಗೈತಿ. ಮೂರು ವ್ಯಾಲ್ಯೂ ಎಷ್ಟೈತ್ರಿ? ನೂರ ಐವತ್ತೈತಿ. ಮೂರೊಂದು ಮೂರೈದು, ಒಂದ್ರ ವ್ಯಾಲ್ಯೂ ಐವತ್ತು ಬಂತ್ರಿ. ನಮಗೆ ಟೋಟಲ್ ಅಮೌಂಟ್ ಕೇಳ್ಯಾರ. ಎಷ್ಟೈತಿ ಇಲ್ಲಿ ಟೋಟಲ್ ಅಮೌಂಟ್? ಐದು ಎರಡು ಏಳು, ಏಳು ಏಳು ಹದಿನಾಲ್ಕು, ಹದಿನಾಲ್ಕು ಇಂಟು ಐವತ್ತು ಏಳ್ನೂರು ರೂಪಾಯಿ ಟೋಟಲ್ ಅಮೌಂಟ್ ಇರ್ತೈತಿ. X by four Y is equal to three by four ಐತಿ. ಹಂಗಾದ್ರೆ two X plus three Y divided by X minus two Y value ಕೇಳ್ಯಾರ ಇಲ್ಲಿ. ಈ ನಾಲ್ಕು ಈ ನಾಲ್ಕು ಕ್ಯಾನ್ಸಲ್ ಆಕತಿ. ಎಕ್ಸ್ ಬೈ ವೈ ವ್ಯಾಲ್ಯೂ ಎಷ್ಟು ಆಕತಿ? ಮೂರು ಅಪಾನ್ ಒಂದು ಆಕತಿ. ಟೂ ಇಂಟು ಮೂರು ಪ್ಲಸ್ ತ್ರೀ ಇಂಟು ಒಂದು ಡಿವೈಡೆಡ್ ಬೈ ಎದ್ರ value two X minus three Y divided by X minus two Y ಇದು three minus two into one ಆಕತಿ. ಮೂರೆರಡ್ಲೆ ಆರು ಪ್ಲಸ್ ಮೂರು divided by three minus two ಆಕತಿ. ಒಂಬತ್ತು ಅಪಾನ್ ಒಂದು ಅಂದ್ರೆ ವ್ಯಾಲ್ಯೂ ಒಂಬತ್ತು ಬರ್ತೈತಿ ಇಲ್ಲಿ. ನೋಡಿ, ಮೂರು ಕಪ್ಗಳು ಮತ್ತು ಐದು ಪ್ಲೇಟ್ಗಳ ಬೆಲೆ ಸಾವಿರದ ಎಂಬತ್ತು ರೂಪಾಯಿ ಐತಿ. ಮತ್ತು ಎರಡು ಕಪ್ ಮತ್ತು ನಾಲ್ಕು ಪ್ಲೇಟ್ಗಳ ಬೆಲೆ ಎಂಟುನೂರ ನಲ್ವತ್ತು ರೂಪಾಯಿ ಐತಿ. ಒಂದು ಕಪ್ ಮತ್ತು ಒಂದು ಪ್ಲೇಟ್ ಬೆಲೆ ಅನುಪಾತ ಕಂಡಿಡ್ರಿ ಅಂತಂದು ಕೇಳ್ಯಾರ ಇಲ್ಲಿ. ನೋಡಿ, ಮೂರು ಕಪ್ಪು ಪ್ಲಸ್ ಐದು ಪ್ಲೇಟ್ ಟೋಟಲ್ ಅಮೌಂಟ್ ಎಷ್ಟೈತಿ ಇದ್ರದ್ದು? ಸಾವಿರದ ಎಂಬತ್ತು ರೂಪಾಯಿ ಐತಿ. ಹಂಗೆ ಎರಡು ಕಪ್ಪು ಪ್ಲಸ್ ನಾಲ್ಕು ಪ್ಲೇಟ್ ಎಷ್ಟೈತ್ರಿ ಇದ್ರದ್ದು ಅಮೌಂಟ್? ಎಂಟುನೂರ ನಲ್ವತ್ತೈತಿ. ಅಂದ್ರೆ ಕಪ್ಪಿಂದ್ರ ವ್ಯಾಲ್ಯೂ ರೀ, ಇಲ್ಲಾಂದ್ರೆ ಪ್ಲೇಟ್ಗಳ ವ್ಯಾಲ್ಯೂ ಸೇಮ್ ಮಾಡ್ಕೋಬೇಕು. ನಾ ಇಲ್ಲಿ ಕಪ್ಪಿನ ಸೇಮ್ ಮಾಡ್ತೀನಿ, ಅಂದ್ರೆ ಆರು ಬರುವಂಗೆ. ಇದಕ್ಕೆ ಮಲ್ಟಿಪ್ಲೈ ಬೈ ಎರಡು, ಇದಕ್ಕೆ ಮಲ್ಟಿಪ್ಲೈ ಬೈ ಮೂರು ಮಾಡೋಣ. ಮೂರಲ್ಲಿ ಆರು ಕಪ್ಪು ಪ್ಲಸ್ ಹತ್ತು ಪ್ಲೇಟ್ ಸಾವಿರದ ಎಂಬತ್ತು ಇಂಟು ಎರಡು ಮಾಡಿದ್ರೆ ಎಷ್ಟು ಆಗತ್ತೆ ರೀ ಇಲ್ಲಿ? ಎರಡು ಸಾವಿರದ ಒಂದುನೂರ ಅರವತ್ತು ಆಗೈತಿ. ಆರು ಕಪ್ಪು ಪ್ಲಸ್ ಹನ್ನೆರಡು ಪ್ಲೇಟು ಎಷ್ಟಾಗತ್ತೆ ರೀ ಇದು? ಎರಡು ಸಾವಿರದ ಐನೂರ ಇಪ್ಪತ್ತು ಆಕೈತಿ. ಇಲ್ಲಿ ಪ್ಲಸ್ ಪ್ಲಸ್ ಐತ್ರಿ, ಈ ಪ್ಲಸ್ ಇಂದ ಸೈನ್ ಚೇಂಜ್ ಮಾಡೋಣ, ಇದು ಮೈನಸ್ ಆಕೈತಿ. ಇಲ್ಲಿ ಪ್ಲಸ್ ಐತಿ, ಇಲ್ಲಿ ಮೈನಸ್ ಆಕೈತಿ, ಇಲ್ಲಿ ಪ್ಲಸ್ ಇರ್ತೈತಿ, ಇಲ್ಲಿ ಮೈನಸ್ ಆಕೈತಿ. ಮೈ ಇದಕ್ಕೆ ಕ್ಯಾನ್ಸಲ್ ಆಗೈತಿ. ಮೈನಸ್ ಎರಡು plate is equal to minus ಮುನ್ನೂರ ಅರವತ್ತು ಬರ್ತೈತಿ. ಮೈನಸ್ ಮೈನಸ್ ಕ್ಯಾನ್ಸಲ್ ಆಕೈತಿ. ಒಂದು ಪ್ಲೇಟಿನ ವ್ಯಾಲ್ಯೂ ಎಷ್ಟಾಗೈತಿ ಇಲ್ಲಿ? ನೂರ ಎಂಬತ್ತು ಆಕೈತಿ. ಈ ನೂರ ಎಂಬತ್ತನ್ನ ಈ ಇಕ್ವೇಶನ್ದಾಗ ಹಾಕೊಂಡು ಮೂರು ಕಪ್ಪು ಪ್ಲಸ್ ನೂರ ಎಂಬತ್ತು ಇಂಟು ಐದು is equal to ಸಾವಿರದ ಎಂಬತ್ತು ಆಕೈತಿ. ಇದು ಎಷ್ಟಾಗತ್ತೆ ರೀ? ಒಂಬೈನೂರ ಐದು ಎಂಟ್ಲೆ ನಲ್ವತ್ತು, ಒಂಬೈನೂರು ಆಕೈತಿ. Is equal to ಸಾವಿರದ ಎಂಬತ್ತು. ಇಲ್ಲಿ ಮೂರು ಕಪ್ ಐತಿ. ಸಾವಿರದ ಎಂಬತ್ತು ಮೈನಸ್ ಒಂಬೈನೂರು ಮಾಡೋಣ ಅಂದ್ರೆ ನೂರ ಎಂಬತ್ತು ಮೂರು ಕಪ್ ಬರ್ತೈತಿ. ಒಂದು ಕಪ್ಪಿನ ವ್ಯಾಲ್ಯೂ ಅರವತ್ತು ಬರ್ತೈತಿ. ನಮ್ಗೆ ರೇಷಿಯೋ ಕೇಳೋರು ಒಂದು ಕಪ್ಪಿಂದ ಅರವತ್ತು ರೇಷಿಯೋ ನೂರ ಎಂಬತ್ತು, ಅರವತ್ತೊಂದು ಅರವತ್ತ್ಮೂರು ಒಂದು ಅನುಪಾತ ಮೂರು ಬರ್ತೈತಿ. ಇಪ್ಪತ್ತೈದು ಮತ್ತು ನಲವತ್ತೈದರ ಮೂರನೇ ಅನುಪಾತ ಕಂಡುಹಿಡಿ ಅಂದ್ರೆ ಅಂದ್ರೆ ಇದು ಇಪ್ಪತ್ತೈದು ರೇಷಿಯೋ ನಲವತ್ತೈದು ವಿಲೋಮ ಅನುಪಾತ ನಲವತ್ತೈದು ರೇಷಿಯೋ ಎಕ್ಸ್ ಅಂದಂಗ್ರಿ ಇದು. ಈ ಎಕ್ಸ್ ವ್ಯಾಲ್ಯೂ ಕಂಡುಹಿಡ್ರಿ ಅಂತಂದು ಕೇಳ್ಯಾರ ಇಲ್ಲಿ. ಅಂದ್ರೆ ಇಪ್ಪತ್ತೈದು ಅಪಾನ್ ನಲವತ್ತೈದು is equal to ನಲವತ್ತೈದು ಅಪಾನ್ ಎಕ್ಸ್. ಐದು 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 ಒಂಬತ್ತು ಐದು ಐದು ಒಂಬತ್ತು, ಎಕ್ಸ್ is equal to ಎಂಬತ್ತೊಂದು ಬರ್ತದೆ. ಮೂರನೇ ಅನುಪಾತ ಓ ಎಂಬತ್ತೊಂದು ಆಗೈತಿ. ನೋಡ್ರಿ, ತಂದೆಯ ಪ್ರಸ್ತುತ ವಯಸ್ಸು ಅವನ ಮಗನ ವಯಸ್ಸಿನ ಎರಡರಷ್ಟಿದೆ. ಎಂಟು ಪಾಯಿಂಟ್ ಐದು ವರ್ಷ ನಂತರ ಅವರ ವಯಸ್ಸಿನ ಅನುಪಾತ ಏಳು ಇಷ್ಟು ನಾಲ್ಕು ಆಗಿರ್ತದೆ. ಮಗನ ಪ್ರಸ್ತುತ ವಯಸ್ಸು ಕಂಡುಹಿಡ್ರಿ ಅಂತ ಕೇಳ್ಯಾರ ಇಲ್ಲಿ. ನೋಡ್ರಿ, ಪ್ರಸ್ತುತ ಫಾದರ್ ಸಣ್ಣ ಎಷ್ಟೈತ್ರಿ? ಡಬಲ್ ಐತ್ರಿ ಫಾದರ್ ಏಜ್. ಎಂಟು ಪಾಯಿಂಟ್ ಐದು ವರ್ಷ ಜಾಸ್ತಿ ಆದ್ರಿಂದ ಎಷ್ಟಾಗೈತ್ರಿ? ರೇಷಿಯೋ ಸೆವೆನ್ ಇಷ್ಟು ಫೋರ್ ಆಕೈತಿ. ಇವೆರಡಕ್ಕಿಂತ ಡಿಫ್ರೆನ್ಸ್ ಎಷ್ಟೈತ್ರಿ? ಒಂದು ಐತಿ. ಇದರ ಡಿಫ್ರೆನ್ಸ್ ಮೂರು ಐತಿ. ಅಂದ್ರೆ ಇಲ್ಲಿ ಮೂರು ಜಾಸ್ತಿ ಐತಿ ಅಂದ್ರೆ ಇಲ್ಲಿ ಮೂರು ಮಲ್ಟಿಪ್ಲೈ ಮಾಡೋಣ್ರಿ ಈ ನಂಬರ್ಗೆ. ಆರು ಮೂರು, ಇದು ಪ್ರಸ್ತುತ, ಇದು ಎಂಟೂವರೆ ವರ್ಷ ಆದ್ಮೇಲಿಂದ ಏಳು ನಾಲ್ಕು. ಡಿಫ್ರೆನ್ಸ್ ಎಷ್ಟು ಬಂತ್ರಿ ಇಲ್ಲಿ? ಒಂದು ಒಂದು. ಒಂದರ ವ್ಯಾಲ್ಯೂ ಎಷ್ಟೈತ್ರಿ ಇಲ್ಲಿ? ಎಂಟು ಪಾಯಿಂಟ್ ಫೈವ್ ಐತಿ. ಇಲ್ಲಿ ನಮಗೆ ಸಣ್ಣಿಂದು ಪ್ರೆಸೆಂಟ್ ಏಜ್ ಕೇಳಿದ್ರೆ ಅದು ಮೂರು ಐತಿ. ಎಂಟು ಪಾಯಿಂಟ್ ಫೈವ್ ಇಂಟು ಮೂರು ಮಾಡಿದ್ರೆ ಎಷ್ಟು ಬರುತ್ತೆ ರೀ? ಇಪ್ಪತ್ತೈದು ಪಾಯಿಂಟ್ ಐದು ಇಯರ್ಸ್ ಬರ್ತೈತಿ. ಮಗನ ಪ್ರಸ್ತುತ ವಯಸ್ಸು ಇಪ್ಪತ್ತೈದು ಪಾಯಿಂಟ್ ಐದು ವರ್ಷ. ಇಲ್ಲಿ ಇನ್ನೊಂದು ಮೆಥಡ್ ನೋಡ್ರಿ. ನೋಡ್ರಿ, ಟೂ ಎಕ್ಸ್ ಪ್ಲಸ್ ಎಂಟು ಪಾಯಿಂಟ್ ಐದು ತಂದೆ ವಯಸ್ಸು ಡಿವೈಡೆಡ್ ಬೈ ಮಗನ ವಯಸ್ಸು. ಎಂಟು ವರ್ಷ ಆದ್ಮೇಲೆ ಎಷ್ಟಾಗತ್ತೆ ರೇಷು? ಏಳು ಪಾಯಿಂಟ್ ನಾಲ್ಕು ಆಗೈತಿ.
ಎಂಟು ಎಕ್ಸ್ ಪ್ಲಸ್ ಮೂವತ್ತ್ನಾಲ್ಕು is equal to seven X plus ಏಳೈಲೆ ಮೂವತ್ತೈದು, ಎಂಟ್ಲೆ ಐವತ್ತಾರು, ಐವತ್ತೊಂಬತ್ತು ಪಾಯಿಂಟ್ ಐದು. ಎಕ್ಸ್ is equal to ಇಪ್ಪತ್ತೈದು ಪಾಯಿಂಟ್ ಐದು ವರ್ಷ ಬರ್ತೈತಿ ಪ್ರೆಸೆಂಟೇಜ್. ಇಲ್ಲಿ ಆದರೂ ಮಗನ ಪ್ರೆಸೆಂಟೇಜ್ ಇಪ್ಪತ್ತೈದು ಪಾಯಿಂಟ್ ಐದು ವರ್ಷ. ನೋಡ್ರಿ ಇಲ್ಲಿ ಏಳು ಮತ್ತು ಅರವತ್ತ್ಮೂರು ಮಧ್ಯ ಅನುಪಾತ ಮತ್ತು ಇಪ್ಪತ್ನಾಲ್ಕರ ನಡುವಿನ ವ್ಯತ್ಯಾಸ ಏನಂತ ಕೇಳ್ಯಾರ ಇಲ್ಲಿ. ನೋಡ್ರಿ, ಮೀನ್ ಪ್ರೊಪೋರ್ಷನ್ ಅಂದ್ರೆ ಇಲ್ಲಿ ಮಿಡಲ್ ನಂಬರಿಂದ ಏಳು ಅಪಾನ್ ಎಕ್ಸ್ ಅಲ್ಲಿ ಸಾರಿ ಈ ಸೆವೆನ್ ಇಷ್ಟು ಎಕ್ಸ್ ವಿಲೋಮ ಅನುಪಾತ ಎಕ್ಸ್ ರೆಸ್ಟು ಅರವತ್ತ್ಮೂರು ಇರ್ತದೆ. ಈ ಟೈಪ್ ಇರ್ತದೆ ಇದು. Seven upon X is equal to X upon ಅರವತ್ತ್ಮೂರು ಆಕತಿ. ಏಳು ಇಂಟು ಅರವತ್ತ್ಮೂರು is equal to X square ಆಕತಿ. ಏಳು ಇಂಟು ಏಳು ಇಂಟು ಒಂಬತ್ತು ಎಕ್ಸ್ ಸ್ಕ್ವೇರ್, ಸ್ಕ್ವೇರ್ ರೂಟ್ ತೆಗೆದ್ರೆ ಎಕ್ಸ್ is equal to ಏಳು ಇಂಟು ಮೂರು, ಎಕ್ಸ್ ವ್ಯಾಲ್ಯೂ ಎಷ್ಟು ಬಂತ್ರಿ? ಇಪ್ಪತ್ತೊಂದು ಬಂತು. ಅಂದ್ರೆ ಮಧ್ಯ ಅನುಪಾತ ಇಪ್ಪತ್ತೊಂದು ಇಪ್ಪತ್ತೊಂದು ಆಕತಿ. ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೊಂದರ ನಡುವಿನ ಡಿಫ್ರೆನ್ಸ್ ಮೂರು ಬರ್ತೈತಿ. ಎರಡು ಸಂಖ್ಯೆಗಳ ಅನುಪಾತ ಒನ್ ಇಷ್ಟು ಟೂ ಐತಿ. ಎರಡು ಸಂಖ್ಯೆಗಳ ಏಳು ಕೂಡಿಸಿದ್ರೆ ಅವುಗಳ ಅನುಪಾತ ಮೂರು ಇಷ್ಟು ಐದು ಆಕತಿ. ಹೆಚ್ಚಿನ ಸಂಖ್ಯೆ ಯಾವ್ದು ಅಂತ ಕೇಳಿ ಅಂದ್ರೆ ಒನ್ ಇಷ್ಟು ಟೂ ಪ್ಲಸ್ ಏಳು ಮಾಡಿದ್ರೆ ತ್ರೀ ಇಷ್ಟು ಫೈವ್ ಆಕತಿ. ಇಲ್ಲಿ ಡಿಫ್ರೆನ್ಸ್ ಎಷ್ಟೈತ್ರಿ? ಎರಡು ಐತಿ. ಇಲ್ಲಿ ಡಿಫ್ರೆನ್ಸ್ ಎಷ್ಟೈತಿ? ಒಂದು ಐತಿ. ಅಂದ್ರೆ ಇಲ್ಲಿ ಮಲ್ಟಿಪ್ಲೈ ಬೈ ಎರಡು ಮಾಡೋಣ. ಎರಡು ಒಂದೇ ಎರಡಲ್ಲೇ ನಾಲ್ಕು, ಮೂರು ಐದು ಆಕತಿ. ಎಷ್ಟು ಜಾಸ್ತಿ ಆಯ್ತು? ಒಂದು ಜಾಸ್ತಿ ಆಯ್ತು. ಒಂದ್ರ ವ್ಯಾಲ್ಯೂ ಎಷ್ಟು ಕೊಟ್ಟಾನ? ಏಳು ಕೊಟ್ಟಾನ. ನಮ್ಗೆ ದೊಡ್ಡ ಸಂಖ್ಯೆ ಯಾವ್ದು ಅಂತಂದು ಕೇಳ್ಯಾರ, ನಾಲ್ಕು ಐತಿ. ಏಳು ನಾಲ್ಕಲೆ ಇಪ್ಪತ್ತೆಂಟು ಬರ್ತೈತಿ. ಹಂಗೆ ಇನ್ನೊಂದು ಮೆಥಡ್ ನೋಡ್ರಿ ಇಲ್ಲಿ. ನೋಡ್ರಿ, X plus seven divided by two X plus seven ratio ಎಷ್ಟಾಗೈತಿ? Three by five ಆಕತಿ. ಫೈವ್ ಎಕ್ಸ್ ಪ್ಲಸ್ ಮೂವತ್ತೈದು is equal to six X plus ಇಪ್ಪತ್ತೊಂದು is equal ಹದಿನಾಲ್ಕು. ಎಕ್ಸ್ ವ್ಯಾಲ್ಯೂ ಹದಿನಾಲ್ಕು ಅಂತ. ದೊಡ್ಡ ಸಂಖ್ಯೆ ಯಾವ್ದೈತ್ರಿ? ಟೂ ಎಕ್ಸ್ ಐತಿ. ಹದಿನಾಲ್ಕು ಇಂಟು ಎರಡು ಇಪ್ಪತ್ತೆಂಟು ಬರ್ತದೆ. ನಮ್ಮ channel subscribe subscribe ಮಾಡಿರಿ, ಲೈಕ್ ಮಾಡಿರಿ ಮತ್ತು ಹಂಗೆ ಶೇರ್ ಮಾಡಿರಿ. ನೋಡಿ, ಒಂದು ಕಂಪ್ನ್ಯಾಗ ಒಟ್ಟು ಕೆಲಸಗಾರ ಸಂಖ್ಯೆ ಒಂಬೈನೂರ ಅರವತ್ತೈತಿ. ಅದರ ಮಹಿಳೆಯರ ಕೆಲಸಗಾರ ಸಂಖ್ಯೆ ನಾಲ್ಕುನೂರ ಇಪ್ಪತ್ತು ಆಕೈತಿ. ಹಂಗಾದ್ರೆ ಪುರುಷರ ಕೆಲಸಗಾರ ಮತ್ತು ಮಹಿಳಾ ಕೆಲಸಗಾರ ಅನುಪಾತ ಎಷ್ಟಂತ ಕೇಳ್ಯಾರ ಇಲ್ಲಿ. ಟೋಟಲ್ ಎಷ್ಟೈತ್ರಿ ಇಲ್ಲಿ? ಒಂಬೈನೂರ ಅರವತ್ತು. ಮಹಿಳೆಯರು ಎಷ್ಟು ಅದಾರ ರೀ? ನಾಲ್ಕುನೂರ ಇಪ್ಪತ್ತು. ಪುರುಷರು ಬೇಕಂದ್ರೆ ಟೋಟಲ್ ಮೈನಸ್ ಮಹಿಳೆಯರು ಮಾಡ್ಬೇಕು. ಎಷ್ಟಾಗತ್ತೆ ರೀ ಇದು? ಐನೂರ ನಲ್ವತ್ತು ಆಕೈತಿ. ರೇಷಿಯೋ ಕೇಳ್ಯಾರಿ ನಮ್ಗೆ ಪುರುಷರದು ಮಹಿಳೆಯರದು. ಐನೂರ ನಲ್ವತ್ತು ರೇಷಿಯೋ ನಾಲ್ಕುನೂರ ಇಪ್ಪತ್ತು, ಜೀರೋ ಜೀರೋ ಕ್ಯಾನ್ಸಲ್ ಆಕೈತಿ. ಇದು.
ಎಷ್ಟು ಇದು? ಯಾ ಒಂಬತ್ತು ರೇಷಿಯೋ ಹದಿನೇಳು ರೇಷಿಯೋ ಬರ್ತೈತಿ. ನೋಡಿ, ಎರಡು ಸಂಖ್ಯೆಗಳು ಮೂರನೇ ಸಂಖ್ಯೆಗಿಂತ ಕ್ರಮವಾಗಿ ಹದಿನೇಳು ಪರ್ಸೆಂಟ್ ಮತ್ತು ಐವತ್ತು ಪರ್ಸೆಂಟ್ ಜಾಸ್ತಿ ಅದಾವು. ಆ ಎರಡು ಸಂಖ್ಯೆಗಳ ಅನುಪಾತ ಎಷ್ಟು ಅಂತ ಕೇಳೋಣ. ಅಂದ್ರೆ ನಂಬರ್ ಮೂರು ಅದ ಅಂತ ತೊಗೊಳೋಣ್ರಿ. ಇಲ್ಲಿ ಮೂರನೇ ಸಂಖ್ಯೆ ನೂರು ಅಂತ ತೊಗೊಳೋಣ್ರಿ. ಅಂದ್ರೆ ಇಲ್ಲಿ ಎರಡು ನಂಬರ್ ಹದಿನೇಳು ಮತ್ತು ಐವತ್ತು ಪರ್ಸೆಂಟ್ ಜಾಸ್ತಿ ಅದಾವ ಅಂದ್ರೆ ನೂರಕ್ಕೆ ಹದಿನೇಳು ಮಾಡಿದ್ರೆ ಹದಿನೇಳು ಬರುತ್ತೆ, ಅಂದ್ರೆ ನೂರ ಹದಿನೇಳು. ಇಲ್ಲಿ ನೂರ ಐವತ್ತು ಆಕೈತಿ. ಇವೆರಡರದ್ದು ರೇಷಿಯೋ ಕೇಳೋಣ. ಒನ್ ರೇಷಿಯೋ ಎರಡು, ನೂರ ಹದಿನೇಳು ರೇಷಿಯೋ ನೂರ ಐವತ್ತು. ಮೂರು ಮೂರಲೆ ಒಂಬತ್ತು, ಎರಡು ಉಳಿತಿ, ಮೂರು ಒಂಬತ್ತು ಇಪ್ಪತ್ತೇಳು, ನೂರ ಐವತ್ತು ಅಂದ್ರೆ ಮೂವತ್ತೊಂಬತ್ತು ರೇಷಿಯೋ ಐವತ್ತು ಬರ್ತಿಲ್ಲಿ. ಒಂದು ಬ್ಯಾಗ್ನಲ್ಲಿ ಐವತ್ತು ಪೈಸಾ, ಇಪ್ಪತ್ತೈದು ಪೈಸಾ ಮತ್ತು ಇಪ್ಪತ್ತು ಪೈಸಾ ನಾಣ್ಯಗಳು ಎರಡು ಅನುಪಾತ ಮೂರು ಅನುಪಾತ ಐದು ಅನುಪಾತದಲ್ಲಿ ಇದ್ದು ಒಟ್ಟು ಮೊತ್ತ ಐನೂರ ಐವತ್ತು ಆಗೈತಿ. ಐವತ್ತು ಪೈಸಾ ಮತ್ತು ಇಪ್ಪತ್ತು ಪೈಸಾ ನಾಣ್ಯಗಳ ಬರುವ ಮೊತ್ತಗಳ ವ್ಯತ್ಯಾಸ ಎಷ್ಟು ಅಂತ ಕೇಳ್ಯಾರ. ಇಲ್ಲಿ ಐವತ್ತು ಪೈಸಾ, ಇಪ್ಪತ್ತೈದು ಪೈಸಾ, ಇಲ್ಲಿ ಇಪ್ಪತ್ತು ಪೈಸಾ. ರೇಷಿಯೋ ಎಷ್ಟೈತ್ರಿ? Two X three X five X ಆಗುತ್ತೆ. ಮಲ್ಟಿಪ್ಲೈ ಮಾಡೋಣ. ಹಂಡ್ರೆಡ್ ಎಕ್ಸ್, ಇದು ಎಪ್ಪತ್ತೈದು ಎಕ್ಸ್, ಇದು ನೂರು ಎಕ್ಸ್ ಆಗೈತಿ. ಟೋಟಲ್ ಎಷ್ಟು ಹತ್ರ ಇದು? ಎರಡುನೂರ ಎಪ್ಪತ್ತೈದು ಎಕ್ಸ್ ಆಗೈತಿ. ಒಂದ್ರ ಇದು ಟೋಟಲ್ ಅಮೌಂಟ್ ಎಷ್ಟು ಕೊಟ್ಟೇನ್ರಿ? ಐನೂರ ಐವತ್ತು ರೂಪಾಯಿ ಕೊಟ್ಟಾನ. ಇದನ್ನ ಪೈಸಾಕ್ಕೆ ಕನ್ವರ್ಟ್ ಮಾಡ್ಬೇಕಂದ್ರೆ ಮಲ್ಟಿಪ್ಲೈ ನೂರು ಮಾಡ್ಬೇಕು. ಎಷ್ಟು ಎಷ್ಟು ಇದಾಗತ್ತೆ ರೀ ಇದು? ಎರಡುನೂರ ಎಪ್ಪತ್ತೈದು ಎರಡು ನೂರಲೆ ಆಗತ್ತೆ. ಒಂದ್ರ ವ್ಯಾಲ್ಯೂ ಎರಡು ನೂರು ಬರ್ತೈತಿ. ಇಲ್ಲಿ ನೂರು ಎಕ್ಸ್ ನೂರು ಎಕ್ಸ್ ಐತಿ. ಇದೆ ಡಿಫ್ರೆನ್ಸ್ ಎಷ್ಟೈತಿ? ಜೀರೋ ಐತಿ. ಹಂಗಾಗಿ ಇವೆರಡು ಮೊತ್ತಗಳ ನಡುವೆ ಡಿಫ್ರೆನ್ಸ್ ಜೀರೋ ಬರ್ತೈತಿ. ಹದಿನಾಲ್ಕು ನೂರ ಎಂಬತ್ತೆಂಟು ರೂಪಾಯಿನ ಎಕ್ಸ್ ಮತ್ತು ವೈ ಜೆಡ್ಗಳಲ್ಲಿ ಹಂಚಬೇಕು. ಎಕ್ಸ್ ವೈ ಎಕ್ಸ್ ಇಷ್ಟು ವೈ ನಾಲ್ಕು ಅನುಪಾತ ಐದು ಐತಿ, ವೈ ಇಷ್ಟು ಜೆಡ್ ಏಳು ಅನುಪಾತ ಆರು ಐತಿ. ಜೆಡ್ ಶೇರ್ ಕಂಡಿಡ್ರಿ ಅಂತಂದು ಕೇಳ್ಯಾರ. X Y Z, X to Y ಎಷ್ಟೈತಿ? ಫೋರ್ ಇಷ್ಟು ಫೈವ್ ಐತಿ. Y to Z seven is to six ಐತಿ. ಮೊದಲು ಖಾಲಿ ನಡಬರ್ಕ ಯಾವ ನಂಬರ್ ಐತಿ? ಐದು ಐತಿ. ಇಲ್ಲಿ ಖಾಲಿ ಮಗ್ಳು ಯಾವ್ದೈತಿ? ಏಳು ಐತಿ. ಏಳು ನಾಲ್ಕಲೆ ಇಪ್ಪತ್ತೆಂಟು, ಏಳು ಐದಲೆ ಮೂವತ್ತೈದು, ಐದಾರ್ಲೆ ಮೂವತ್ತಾಗತ್ತೆ. ಟೋಟಲ್ ಸಮ್ ಎಷ್ಟಾಗತ್ತೆ ರೀ ಇದು? ಇಪ್ಪತ್ತೆಂಟು ಪ್ಲಸ್ ಮೂವತ್ತೈದು ಪ್ಲಸ್ ಮೂವತ್ತು ತೊಂಬತ್ಮೂರು ಆಕೈತಿ. ಟೋಟಲ್ ಅಮೌಂಟ್ ಎಷ್ಟು ಕೊಟ್ಟನ್ರಿ? ಹದಿನಾಲ್ಕು ನೂರ ತೊಂಬತ್ತೆಂಟು ಐತಿ. ಒಂದ್ರ ವ್ಯಾಲ್ಯೂ ಎಷ್ಟಾಗೈತಿ ಇಲ್ಲಿ? ಹದಿನಾರು ಬರ್ತೈತಿ. ನಮ್ಗೆ ಜೆಡ್ ಶೇರ್ ಎಷ್ಟು ಅಂತ ಕೇಳೋಣ. ಜೆಡ್ ವ್ಯಾಲ್ಯೂ ಮೂವತ್ತೈತಿ. ಹದಿನಾರು ಇಂಟು ಮೂವತ್ತು ನಾಲ್ಕುನೂರ ಎಂಬತ್ತು ಬರ್ತೈತಿ. ಇದನ್ನ ರೇಷಿಯೋ ಕಂಡು ಇನ್ನೊಂದು ಮೆಥಡ್ ರೀ. X raise to Y, Y to Z, four to five ಐತಿ, ಸೆವೆನ್ ಟು ಸಿಕ್ಸ್ ಐತಿ. ಸ್ಟೇಟ್ ಕ್ರಮ್ ಮಲ್ಟಿಪ್ಲೈಯರ್ ಏಳು ನಾಲ್ಕಲೆ ಇಪ್ಪತ್ತೆಂಟು ಕ್ರಾಸ್ ಏಳು ಐದಲೆ ಮೂವತ್ತೈದು, ಒಳ್ಳೆ ಸ್ಟೇಟ್ ಐದಾರ್ಲೆ ಮೂವತ್ತು. ಈ ಟೈಪ್ನು ಬರ್ತೈತಿ. ಹಂಗೆ ನಮ್ಮ channel subscribe ಇಲ್ಲಕಂದ್ರೆ subscribe ಮಾಡ್ಕೊರಿ ಮತ್ತು ಲೈಕ್ ಮಾಡಿರಿ.